Netravati ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಬಂಗ್ಲೆಗುಡ್ಡೆ ಸರ್ವೆ ಕಾರ್ಯವನ್ನ SIT ಅವರು ಕೈಬಿಟ್ಟಿದ್ದಾರೆ. ಅರಣ್ಯ ಇಲಾಖೆಯ ದಾಖಲೆಯನ್ನ ತರಿಸಿಕೊಂಡಿದ್ದಾರೆ SIT ಅವರು. ಈ ಹಿಂದೆ ಮಾಡಿರುವಂತಹ ಸರ್ವೆ ದಾಖಲೆಗಳ ಪರಿಶೀಲನೆ ನಡೆಸಲಾಗ್ತಾ ಇದೆ. ಯಾಕಂದ್ರೆ ಸೌಜನ್ಯ ಅವ್ರ ಮಾವ ವಿಠಲ್ಗೌಡ ಕೆಲವು ಸ್ಫೋಟಕವಾದಂಥ ವಿಚಾರವನ್ನ SIT ಅವರು ಮುಂದೆ ಇಟ್ಟಿದ್ರು. ನನ್ನ ಮಹಜರ್ ಕರ್ಕೊಂಡು ಹೋದಾಗ ಹೆಣಗಳ ರಾಶಿ ನೋಡಿದೆ ನಾನು, ಒಂದು ಪುಟ್ಟ ಮಗುವಿನ ಅಸ್ಥಿ ಪಂಜರ ನೋಡಿದೆ, ಹತ್ತತ್ತು ಫೀಟ್ಗೂ ಒಂದೊಂದು ಶವ ಸಿಗ್ತಾ ಇತ್ತು, ಅಂದ್ರೆ ಮೂಳೆಗಳು ಸಿಗ್ತಾ ಇದ್ವು. ಇಲ್ಲಿ ಉತ್ಖನನ ಆಗಬೇಕು ಅಂತ ಒತ್ತಾಯ ಮಾಡಿದ್ರು. ಈಗ ಸರ್ವೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ತಯಾರಿಗಳು ನಡೆದಿತ್ತು. ಆದರೆ ಈಗ ಸದ್ಯಕ್ಕೆ ಕೈ ಬಿಟ್ಟಿದ್ದಾರೆ. ದಾಖಲೆಗಳ ಪರಿಶೀಲನೆ ಮಾಡಿ ಅದಾದ್ಮೇಲೆ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ. ಭಾರಿ ಕುತೂಹಲ ಕೆರಳಿಸಿದೆ SIT ಅಧಿಕಾರಿಗಳ ಮುಂದಿನ ನಡೆ. ಯಾಕಂದ್ರೆ ಮೊಹಂತಿ ನೇತೃತ್ವದಲ್ಲಿ ನಿನ್ನೆ ಸುಮಾರು ಎಂಟು ಗಂಟೆಗಳ ಕಾಲ ನಿರಂತರವಾಗಿ ಮ್ಯಾರಥಾನ್ ಸಭೆ ಕೂಡ SIT ಅವರು ನಡೆಸಿದ್ರು. ಉತ್ಖನನ ಮಾಡಬೇಕಾ ಬೇಡವಾ ಅಂತ. ಯಾಕಂದ್ರೆ ಚಿನ್ನಯ್ಯ ಮಾಸ್ಕ್ ಮ್ಯಾನ್ ಏನಿದ್ದಾನೆ ಆತ ಹೇಳಿದ ಸುಮಾರು ಹದಿನೇಳು ಪಾಯಿಂಟ್ಗಳಲ್ಲಿ ಉತ್ಖನನ ಮಾಡಿದ್ರು. ಆದ್ರೆ ಏನಂದ್ರೆ ಏನೂ ಸಿಗ್ಲಿಲ್ಲ, ಬೆರಳೆಣಿಕೆಷ್ಟು ಮೂಳೆಗಳು ಮಾತ್ರ ಅಲ್ಲಿ ಸಿಕ್ಕಿತ್ತು. ಹಾಗಾಗಿ ಸುಮ್ಮನೆ ಯಾಕೆ ಸಮಯ ವ್ಯರ್ಥ ಮಾಡೋದು, ಹಣ ವೇಸ್ಟ್ ಮಾಡೋದು, ಆ ರೀತಿ ಏನಾದರೂ ಮನಸ್ಥಿತಿಗೆ SIT ಅವರು ಬಂದಿರ್ಬೋದಾ? ಅಥವಾ ಏಕಾಏಕಿ ಅಲ್ಲಿ ಜೆ ಸಿ ಬಿಯನ್ನು ತೆಗೆದುಕೊಂಡು ಹೋಗಿ ಉತ್ಖನನ ಮಾಡೋದು ಬೇಡ, ಅಥವಾ ಸಮಾಧಿ ಸ್ಥಳಗಳನ್ನು ಅಗೆಯೋದು ಬೇಡ, ಮೊದಲು ಸರ್ವೆಯನ್ನು ಮಾಡೋಣ, ಅಲ್ಲೇನಾದರೂ ಶವಗಳನ್ನು ಹೂತಿದ್ರ ಅಂಥೇಳಿ. ಆಮೇಲೆ ಪಂಚಾಯತಿಯಲ್ಲಿ ಕೆಲವೊಂದಿಷ್ಟು ರೆಕಾರ್ಡ್ಗಳಿದ್ದಾವೆ, ಅರಣ್ಯ ಇಲಾಖೆಯವ್ರ ಹತ್ರ ಕೆಲವೊಂದಿಷ್ಟು ಮಾಹಿತಿಗಳಿದ್ದಾವೆ. ಹಾಗಾಗಿನೇ ಅದೆಲ್ಲವನ್ನ ಮೊದಲು ಪರಿಶೀಲನೆ ಮಾಡಿ ನಂತರ ಕಾರ್ಯಾಚರಣೆಯನ್ನು ಆರಂಭ ಮಾಡಬೇಕು ಅನ್ನುವಂತಹ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಬಹಳ ಕುತೂಹಲ ಆಯಿತು. ವಿಠಲ್ ಗೌಡ್ರು ತೋರಿಸಿರುವಂತಹ ಅಂದರೆ ತೋರಿಸಲು ಸಜ್ಜಾಗಿರುವಂತಹ ಸ್ಥಳಗಳನ್ನು ಏನಾದರೂ ಉತ್ಖನನ ಮಾಡ್ತಾರೆ ಅಂತೇಳಿ, ಹೆಣಗಳ ರಾಶಿ ಇದೆ ಅಂತೇಳಿ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ರು. ಹಾಗಾಗಿನೇ ಎಲ್ಲರೂ ಕಾತುರಿಂದ ನೋಡ್ತಾ ಇದ್ರು. ಬಟ್ ಸದ್ಯಕ್ಕೆ ಸರ್ವೆ ಕಾರ್ಯವನ್ನು ಕೂಡ ಕೈ ಬಿಡಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಈ ಚಿನ್ನಯ್ಯನ ವಿಚಾರದಲ್ಲಿ ಹೇಗೆ ಅವಸರ ಮಾಡಿದ್ರು, ಆ ರೀತಿ ಮಾಡೋದು ಬೇಡ, ಮೊದಲು ಅರಣ್ಯ ಇಲಾಖೆಯಿಂದ ಮಾಹಿತಿ ತರಿಸಿಕೊಂಡು ದಾಖಲೆಗಳ ಪರಿಶೀಲನೆ ಮಾಡಿ ಅದಾದ ಮೇಲೆ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದ್ರ ಹೇಗೆ ಅನ್ನೋದು.
ಪ್ರಭು, ಹೌದು, ಇವತ್ತು ಬೆಳಗಿನವರೆಗೂ ಕೂಡ SIT ಅರಣ್ಯ ಇಲಾಖೆಗೆ ಸೂಚನೆ ನೀಡಿತ್ತು, ಬಂಗ್ಲೆಗುಡ್ಡ ಕಾಡಿನ ಒಂದು ಸರ್ವೆ ಬೇಕು ನಮಗೆ, ಇದು ರಿಪೋರ್ಟ್ ಬೇಕು, ಯಾವ್ಯಾವ ಜಾತಿಯ ಮರಗಳು ಇದೆ, ಯಾವ್ಯಾವ ಪ್ರಭೇದದ ಮರಗಳು ಇದೆ ಮತ್ತು ಆ ಮರಗಳು ಎಷ್ಟು ವರ್ಷ, ಅಂದಾಜು ವರ್ಷ ಮತ್ತು ಎಷ್ಟು ಹಳೆಯದಾದ, ತೀರಾ ಹಳೆಯದಾದ ಮರಗಳ ಸಂಖ್ಯೆ ಏನು ಮತ್ತು ಅದರ ವಿಸ್ತೀರ್ಣ ಏನು, ಇದೆಲ್ಲವನ್ನ ಕೂಡ ಒಂದು ವರದಿ ಮಾಡಿಕೊಡಿ ನಮಗೆ ಸರ್ವೆ ಮಾಡುವ ಮೂಲಕ ಅಂತ ಮನವಿಯನ್ನು ಮಾಡಿಕೊಟ್ಟಿತ್ತು. ಆದರೆ ಇವತ್ತು ಆ ಸರ್ವೆ ಕಾರ್ಯಕ್ಕೆ ಅರಣ್ಯ ಇಲಾಖೆಯವರು ಮುಂದಾಗಿಲ್ಲ. ಅದಕ್ಕೂ ಮುನ್ನ ಅವರ ಹತ್ರ ಹಿಂದೆ ಮಾಡಿದಂಥ ಸರ್ವೆ ಆದ ಒಂದು ದಾಖಲೆ ಇದೆ ಅನ್ನುವಂಥ ಮಾಹಿತಿ ಇದೆ, ಹಿಂದೆ ಮಾಡಿದ್ರಂತೆ ಸರ್ವೆ. ಸೊ ಆ ಸರ್ವೆ ದಾಖಲೆಯನ್ನೇ SIT ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಸೊ ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಇದಾದ ಬಳಿಕ ಮುಂದೆ ಸರ್ವೆ ಮಾಡಿ ಏನು Vittala Gowda ತೋರಿಸಿದಂಥ ಜಾಗದಲ್ಲಿ ಒಂದಿಷ್ಟು ಮಾನವ ಕಳೆಬರಹ ಸಿಕ್ಕಿದೆ, ಅಸ್ಥಿಪಂಜರಗಳು ಸಿಕ್ಕಿದೆ ಅನ್ನುವಂಥ ಆರೋಪ ಇದೆಯೋ ಅದಕ್ಕೆ ಸಂಬಂಧಪಟ್ಟ ಕಾರ್ಯಾಚರಣೆಯನ್ನು ಎಸ್ I T ಮಾಡುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದರೆ ಪ್ರಮುಖವಾಗಿ ಈಗ ಚಿನ್ನಯ್ಯ ಬಂದಂಥ ಸಂದರ್ಭ ಆಗಲೂ ಕೂಡ ಇದೇ ಕಾಡೊಳಗೆ ಹೋಗಿ ಉತ್ಖನನ ಮಾಡಿದ್ರು. ಆದರೆ ಇಂಥದ್ದೆಲ್ಲ ಪ್ರಯತ್ನವನ್ನು ಎಸ್ I T ಮಾಡಿರಲಿಲ್ಲ, ಇಂಥ ಪ್ರಕ್ರಿಯೆಗಳು ನಡೆದಿರಲಿಲ್ಲ. ಅಂದರೆ ಅರಣ್ಯ ಇಲಾಖೆಯಿಂದ ಸರ್ವೆ ಮಾಡೋದು, ಅರಣ್ಯ ಇಲಾಖೆ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳು ಉಪಸ್ಥಿತರಿದ್ದರು ಬಿಟ್ಟರೆ ಈ ಥರ ಸರ್ವೆ ಮಾಡೋದೆಲ್ಲ ಮಾಡಿರಲಿಲ್ಲ. ಆದರೆ ಈಗ ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಸದ್ಯ ಮೂಡಿರೋದು. ಇಲ್ಲೊಂದು ವಿಚಾರ ಏನು ಅಂದರೆ, ಈ ಉತ್ಖನನ ಮಾಡುವಂಥ ಸಂದರ್ಭದಲ್ಲಿ ಚಿನ್ನಯ್ಯ ಇವ್ರ ಜೊತೆಗಿದ್ದ, ಚಿನ್ನಯ್ಯ ಬಹಳ ಗಂಭೀರವಾಗಿ ಆರೋಪ ಮಾಡಿದ್ದ, ಅವನ ಆರೋಪದ ಆಧಾರದಲ್ಲಿ ಎಸ್ I T form ಆಗಿತ್ತು. ಉತ್ಖನನ ಮಾಡಬೇಕು, ಅಲ್ಲಿ ಸತ್ಯಾಸತ್ಯತೆ ಏನಿದೆ ಅದನ್ನು ಹೊರತರಬೇಕು ಅನ್ನೋ ಕಾರಣಕ್ಕೆ ಎಸ್ I T form ಆಗಿದ್ದಿದ್ದು. ಭೂಮಿಯ ಅಡಿಭಾಗ ಅಲ್ಲದೆ ಚಿನ್ನಯ್ಯನ ಕರ್ಕೊಂಡು ಹೋದ ಸಂದರ್ಭ ಮೇಲ್ಮೈಯಲ್ಲಿ ಏನಾದರೂ ಅಸ್ಥಿಪಂಜರಗಳು ಸಿಕ್ಕಿದ್ರು ಕೂಡ ಅದನ್ನು ಒಂದೇ ದಿನದಲ್ಲಿ ಮಹಜರು ಮಾಡಿ ಎಫ್ ಎಸ್ ಎಲ್ನವರು ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಅದನ್ನು ವಶಕ್ಕೆ ಪಡೆಯುವಂಥದ್ದನ್ನು ಮಾಡ್ತಾ ಇದ್ರು. ಆದರೆ ಈಗ ಯಾಕೆ ಮಾಡ್ತಾ ಇಲ್ಲ S I T? Vittal Gowda ಆರೋಪ ಮಾಡಿ ಎರಡು ಮೂರು ದಿನ ಕಳೀತಾ ಬಂತು ಮತ್ತು ಅಲ್ಲಿ ಅಸ್ಥಿಪಂಜರ ಇದೆ ಅನ್ನುವಂಥ ವಿಚಾರ ಎಸ್ I T ಗೊತ್ತಾಗಿ ಸುಮಾರು ಐದು ದಿನಗಳಾಗ್ತಾ ಬಂತು. ಸ್ಟಿಲ್ ಎಸ್ I T ಯಾಕೆ ಇದನ್ನು ಮಾಡ್ತಾ ಇಲ್ಲ ಅಂದರೆ, ಇಲ್ಲಿ ವಿಚಾರ ಏನು ಅಂದರೆ ಚಿನ್ನಯ್ಯ ಇಲ್ಲ ಈಗ. ಅಂದರೆ ಚಿನ್ನಯ್ಯ ಇದ್ದಿದ್ರೆ ಇನ್ ಕೇಸ್ ಚಿನ್ನಯ್ಯ ಯಾವುದೋ ಜಾಗವನ್ನು ತೋರಿಸೋದು ಕರ್ಕೊಂಡು ಹೋಗ್ತಾ ಇದ್ರೆ ಯಾವಾಗ ಬೇಕು ಆವಾಗ ಅವರು ಅದನ್ನು ವಶಕ್ಕೆ ಪಡೆದುಕೊಳ್ಬೋದಿತ್ತು. ಆದರೆ ಈಗ ಚಿನ್ನಯ್ಯ ಇಲ್ಲದಿರುವಂಥ ಕಾರಣದಿಂದಾಗಿ ಏಕಾಏಕಿ ಎಸ್ I T ಅದನ್ನು ವಶಕ್ಕೆ ಪಡೆದುಕೊಂಡ್ರೆ ಮುಂದೆ ಕಾನೂನಾತ್ಮಕ ತೊಡಕು ಎದುರಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಈ ಕಾರಣಕ್ಕೋಸ್ಕರ ಈ ಏನು ಒಂದಿಷ್ಟು ಪರಸ್ ಪರಿಸರವಾದಿಗಳು ಅಥವಾ ಅರಣ್ಯ ಇಲಾಖೆ ಕೂಡ ಎಸ್ I T ವಿರುದ್ಧ ಕಾನೂನಾತ್ಮಕ ಹೋರಾಟ ಮಾಡೋ ಸಾಧ್ಯತೆ ಇದೆ. ಯಾಕಂದರೆ ಅದು ರಿಸರ್ವ್ ಫಾರೆಸ್ಟ್, ಬೇಕಾಬಿಟ್ಟಿ ಹೋಗಿ ಅಲ್ಲಿ ಕಾರ್ಯಾಚರಣೆ ಮಾಡೋದಕ್ಕೂ ಕೂಡ ಅನುಮತಿ ಇಲ್ಲ. ಹಾಗಾಗಿ ಎಸ್ I T ಎಲ್ಲದ ರೀತಿಯ ಮಾಹಿತಿಗಳನ್ನು ಪಡೆದುಕೊಂಡು ಅರಣ್ಯ ಇಲಾಖೆಯ ಮೂಲಕ ಒಂದು ಸರ್ವೆ ರಿಪೋರ್ಟನ್ನು ಪಡೆದುಕೊಂಡು ಸೊ ಮುಂದೆ ಕಾರ್ಯಾಚರಣೆ ಆದರೂ ಕೂಡ ಇನ್ ಕೇಸ್ ಏನಾದರೂ ಹಾನಿ ಆದರೆ ಅಥವಾ ಹಾನಿ ಆಗದೇ ಇದ್ರೂ ಕೂಡ ಎಸ್ I ಟಿಗೂ ಕೂಡ ಒಂದು ಪ್ರಬಲವಾದ ವಿಚಾರಗಳು ಇರುತ್ತೆ. ನಾವು ಪರ್ಮಿಷನ್ ತೆಗೆದುಕೊಂಡಿದ್ದೀವಿ, ಸರ್ವೆ ಮಾಡಿದ್ದೀವಿ ಅನ್ನುವಂಥ ವಿಚಾರ, ಯಾಕೆ ನಾವು ಬಂಗ್ಲಗುಡ್ಡ ಕಾಡಿನಲ್ಲಿ ಮತ್ತೆ ಶೋಧ ಮಾಡಿದ್ದೀವಿ ಅನ್ನೋದಕ್ಕೆ ಅವರ ಹತ್ರ ಒಂದು ದಾಖಲೆ ಇರುತ್ತೆ. ಮತ್ತು ಈ ಬಂಗ್ಲಗುಡ್ಡ ಅನ್ನುವಂಥ ಒಂದು ಕಾಡು ಪ್ರದೇಶ ಏನಿದೆ ಮತ್ತೆ ಮತ್ತೆ ಇದು ಚರ್ಚೆಗೆ ಬರ್ತಾ ಇದೆ, ಬಗೆದಷ್ಟು ಇದರ ರಹಸ್ಯಗಳು ಬಯಲಾಗ್ತಾ ಇದೆ, ತೀರಾ ಇದು ನಿಗೂಢವಾಗಿ ಪರಿಣಮಿಸ್ತಾ ಇದೆ. ಡೇ ಒನ್ ಇಂದ ಹಿಡಿದು ಈವರೆಗೂ ಕೂಡ ಚಿನ್ನಯ್ಯ ಬಹುತೇಕ ಹನ್ನೆರಡು ಪಾಯಿಂಟ್ಗಳನ್ನು ಇದೇ ಬಂಗ್ಲಗುಡ್ಡ ಕಾಡಿನಲ್ಲೇ ಆತ ತೋರಿಸಿದ್ದು. ಸೊ ಎರಡು ಕಡೆಗಳು ಸಿಕ್ಕಿತ್ತು, ಒಂದು ಭೂಮಿ ಅಡಿಭಾಗದಲ್ಲಿ, ಇನ್ನೊಂದು ಮೇಲ್ಮೈಯಲ್ಲಿ. ಸೊ ಅದು ಇದೇ ಬಂಗ್ಲಗುಡ್ಡ ಕಾಡಿನಲ್ಲಿ ಸಿಕ್ಕಿರೋದು ಪಾಯಿಂಟ್ ಆರು ಮತ್ತು ಪಾಯಿಂಟ್ ಹನ್ನೊಂದು ಎ. ಸೊ ಮೊನ್ನೆ ಕೂಡ ಹೋದಂಥ ಸಂದರ್ಭ ಇಲ್ಲಿ ಅಸ್ಥಿಪಂಜರಗಳು ಯಾವ ರೀತಿ ಪತ್ತೆ ಆಗುತ್ತೆ, ಯಾಕೆ ಇಲ್ಲೇ ಈ ಥರ ಸಿಕ್ ಸಿಗ್ತಾ ಇದೆ, ಈಗ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಮತ್ತೊಂದು ಮಗದೊಂದು ಅನ್ನುವಂಥ ವಿಚಾರಗಳಿದ್ರೂ ಕೂಡ ಪರ್ಟಿಕ್ಯುಲರ್ಲಿ ಈ ಕಾಡು ಯಾಕೆ, ಇದರ ಹಿನ್ನೆಲೆ ಏನು, ಇದರ ರಹಸ್ಯಗಳು ಏನು, ಇದನ್ನು ಕೆದಕೋದಕ್ಕೂ ಕೂಡ ಎಸ್ I T ಮುಂದಾಗಿದೆ. ತೀರಾ ತೀರಾ ಉತ್ಸಾಹವನ್ನು ಹೊಂದಿದೆ. ಇದರ ರಹಸ್ಯ ಏನು, ಈ ಬಂಗ್ಲೆಗುಡ್ಡೆ ಅಂದರೆ ಏನು, ಅದಕ್ಕೆ ಬಂಗ್ಲೆಗುಡ್ಡೆ ಅಂತ ಹೆಸರು ಹೇಗೆ ಬಂತು, ಇದರ ಇತಿಹಾಸ ಏನು, ಮುಂಚೆ ಇಲ್ಲಿ ಏನೆಲ್ಲ ಆಗ್ತಾ ಇತ್ತು, ಎಲ್ಲ ಮಾಹಿತಿಯನ್ನು ಕೂಡ ಎಸ್ I T ಒಂದೊಂದಾಗಿ ಪಡಿತಾ ಇದೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಹಾಗಾಗಿ ಇವತ್ತು ಹೋಗಿ ಆ ಅಸ್ಥಿಪಂಜರಗಳನ್ನು ಅವರು ವಶಕ್ಕೆ ಪಡಿಬೇಕಾಗಿತ್ತು. ಸೊ ನಾಳೆ ಎಸ್ I T ದಾಖಲೆಗಳನ್ನು ಪರಿಶೀಲನೆ ಮಾಡಿ ಬಹುತೇಕ ಇಲ್ಲಿನ ತಹಶೀಲ್ದಾರ್, ಬೆಳ್ತಂಗಡಿ ತಹಶೀಲ್ದಾರ್ ಪೃಥ್ವಿ ಸಾನಿಕಮ್ ಅವರ ನೇತೃತ್ವದಲ್ಲಿ ಹೋಗಿ ಆ ಅಸ್ಥಿಪಂಜರಗಳನ್ನು ವಶಕ್ಕೆ ಪಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಪ್ರಕರಣ ಒಟ್ಟಾರೆ ಪ್ರಭು ಇದರ ಒಂದು ಏನು ತೀವ್ರತೆ ಕಮ್ಮಿ ಆಯಿತು ಅಥವಾ ಪ್ರಕರಣ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂತು ಅಂತ ಹೇಳೋ ಸಂದರ್ಭ ಹೊಸ ಅಧ್ಯಾಯಗಳು ಹುದುಕೊಳ್ಳುವಂಥದ್ದನ್ನು ಕಳೆದ ಅರವತ್ತು ದಿನಗಳಿಂದ ನಾವು ಕೂಡ ಇಲ್ಲಿ ವರದಿ ಮಾಡುವಂಥ ಸಂದರ್ಭ ನೋಡ್ತಾ ಇದ್ದೀವಿ. ಸೊ ಇದು ಮುಗ್ದೇ ಹೋಯಿತು ಅಂತ ಹೇಳುವಂಥ ವಿಚಾರಗಳು ಕೂಡ ಮತ್ತೆ ಬೇರೆಯದೇ ರೀತಿಯಲ್ಲಿ ಮುನ್ನೆಲೆಗೆ ಬಂದಿರೋದು ಕೂಡ ಇದೆ.
ಓಕೆ.
ಬಂಗ್ಲಗುಡ್ಡದ ಅಥವಾ Dharmasthala ಗ್ರಾಮದಲ್ಲಿ ಉತ್ಖನನದ ಚಾಪ್ಟರ್ ಕ್ಲೋಸ್ ಅಂದ್ಕೊಂಡ ವೇಳೆ ಮತ್ತೆ ಈಗ ಹೊಸ ಅಧ್ಯಾಯ ಶುರುವಾಗಿದೆ.